bhadravathi ರೈಲು ನಿಲ್ದಾಣದಲ್ಲಿ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯೊಂದಿಗೆ ಅಗ್ನಿ ಸುರಕ್ಷತೆಯ ಕುರಿತು ಅಣುಕು ಪ್ರದರ್ಶನವನ್ನ ನಡೆಸಲಾಯಿತು. ಭದ್ರಾವತಿಯ ಎಸ್ಐ ಅಗ್ನಿಶಾಮಕ ಠಾಣೆಯ ಉಸ್ತುವಾರಿ ವಹಿಸಿಕೊಂಡು ಭಾಗವಹಿಸುವವರಿಗೆ ವಿವಿಧ ಅಗ್ನಿಶಾಮಕ ಉಪಕರಣಗಳು, ಅಗ್ನಿಶಾಮಕ ಸಾಧನಗಳ ಪ್ರಕಾರಗಳು ಮತ್ತು ಅಗ್ನಿಶಾಮಕ ತುರ್ತು ಪರಿಸ್ಥಿತಿಯಲ್ಲಿ ಅಗತ್ಯವಾಗಿ ಮಾಡಬೇಕಾದ ಮತ್ತು ಮಾಡಬಾರದ ವಿಷಯಗಳ ಬಗ್ಗೆ ವಿವರಿಸಿದರು.
ನೀರಿದೆ, ನೀರಿದೆ, ಅದ್ರ ಮೇಲೆ ಸ್ವಲ್ಪ ಪೆಟ್ರೋಲ್ ಹಾಕಿ.
ಸ್ವಲ್ಪ ಹಾಕಿ. ಪೆಟ್ರೋಲ್ ಮಾತ್ರ ಉಳಿಯುತ್ತೆ, ನೀರು ಹಂಗೆ ಇರುತ್ತೆ.
ಸ್ವಲ್ಪ ಹಿಂದೆ ರೀ.
ಹಾಂ,
ನೋಡಿ, ಈ ಥರ ತಗೊಂಡು ಹೋಗ್ಬಿಟ್ಟು ಇಲ್ಲಿ ಬೆಂಕಿ ಎಲ್ಲಿ ಜಾಗದಲ್ಲಿ ಆಗಿದೆ ಅಲ್ಲಿ ಹಿಡಿಬೇಕು.
ಗಾಡಿ
ಹಿಡಿದ್ಬಿಟ್ಟು ನೋಡಿ ಯಾರು ಅಲ್ವಾ, ಅದು CO2, carbon dioxide.
ಏನು ಸರ್ ಗ್ಯಾಸ್? Carbon dioxide.
Carbon dioxide.
ತಡಿ ತಡಿ.
ಸಾಕು ಮಗ, ಬಿಡು ಬಿಡು, ಸಾಕು ಸಾಕು ಸಾಕು.
ಸಾಕು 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 ಸಾಕು, ಏನಾಗಲ್ಲ.
ಸ್ವಲ್ಪ ಉರಿಲಿದೆ ನೋಡಿ, ಬೆಂಕಿ ಆಯ್ತು. ಎಲ್ಲೋ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಲ್ಲೋ ಒಂದು ಮಾಲಲ್ಲೋ ಅಥವಾ ಮನೆಯಲ್ಲೋ ಅಥವಾ ಆಫೀಸಲ್ಲೋ ಬೆಂಕಿ ಆಯ್ತು, ಇದು ಇದೆ ನಮ್ಮಲ್ಲಿ. ಈ ಥರ ಆಪರೇಟ್ ಮಾಡಿದ್ರೆ
ಗೊತ್ತಾ? ಗೊತ್ತಲ್ಲ, ರ್ಯಾಪರ್ನ ತೆಗಿಬೇಕು, ಜಸ್ಟ್ ಹಿಂಗೆ ಓಪನ್ ಮಾಡಬೇಕು. ಇಲ್ಲಿ ರಬ್ಬರ್ ವಾಷರ್ ಇದೆ ನೋಡಿ, ಹೌದಾ? ಅದನ್ನು ನೋಡಬೇಕು. ನೆಕ್ಸ್ಟು ಇದನ್ನ ಆಟೋದಲ್ಲಿ, ಕಾರಲ್ಲಿ, ಲಾರಿಗಳಲ್ಲಿ ಎಲ್ಲನೂ, ಇದರಲ್ಲಿ ಟ್ಯಾಕ್ಟ್ರಿಗಳು, ಬೈಕಲ್ಲಿ ಎಲ್ಲ ಕಟ್ಕೊಂಡು ಹೋಗಿರ್ತಾರೆ. ಹಿಂಗೆಲ್ಲ ಬಿದ್ದೆಲ್ಲ ಹಾಳಾಗಿರುತ್ತೆ. ಆವಾಗ ಏನಾಗಿರುತ್ತೆ ಅಂತಂತಂದ್ರೆ copper pin by chance miss ಆಗಿ ಕಂಡೆನ್ಸರ್, ಹೌದಾ? ಜಸ್ಟ್ ಸರ್, ಈಗ ಒಂದು 100 ರುಪೀಸ್ ಒಂದು ತರಕಾರಿ ಸೊಪ್ಪು ಏನೋ ತಗೋತೀರಾ ಅಂತಂತಂದ್ರೆ, ತಮ್ಮ ಮನೆ ಮುಂದೆ ನೂಕಾಗಳಿಲ್ಲ ಅಥವಾ ಒಂದು ಅಂಗಡಿಗೆ ಹೋಗಿ ತರಕಾರಿ ಸೊಪ್ಪು ಎಲ್ಲ ತಗೋಬೇಕು ಅಂತಂದ್ರೆ ಎಷ್ಟು ನಿಮಿಷ ಟೈಮ್ ಬೇಕಾಗುತ್ತೆ?
ಒಂದು ಅರ್ಧ ಗಂಟೆ, ಒಂದು
100 ರೂಪಾಯಿ ತರಕಾರಿಗೆ ಎಷ್ಟು ನಿಮಿಷ ಟೈಮ್ ಬೇಕಾಗುತ್ತೆ? ಒಂದು ಸಿಲಿಂಡರ್ಗೆ 1000 ರೂಪಾಯಿ ಅಂತಂದು ತಿಳ್ಕೊಳ್ಳಿ. ಇದನ್ನ ನಾವು ಚೆಕ್ ಮಾಡಬೇಕು ಅಂತಂದ್ರೆ ಸರ್, ಇದನ್ನ ಮಾತ್ರ ಓಪನ್ ಮಾಡಿ ನೋಡಲೇಬೇಕು, ಹೌದಾ? ಇಲ್ಲಿ 8.4 ಅಂತ ತೋರಿಸಿದಾನೆ, ಇಲ್ಲಿ 8.4 ಅಂತ ತೋರಿಸಿದಾನೆ, ಇಲ್ಲೆಲ್ಲ ಬರ್ದೇ.
ಹೋಗ್ತೀರ, ಅದೆಷ್ಟು ಬೇಕು ಅಷ್ಟು ಕೆಪಾಸಿಟಿನ ತಗೊಳುತ್ತೆ. ಅದೇ ಇದು ಸ್ಪೀಡಾಗಿ ಬರುತ್ತಲ್ಲ, ಅಲ್ಲಿ ಏನಾದರೂ ಫೈರ್ ಆಗೋ ಚಾನ್ಸ್ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾವು ಯಾವತ್ತು ಏನು ಮಾಡಬೇಕು, ಇದು ಈ ಪೈಪ್ ಇದೆಯಲ್ಲ ಬ್ಲಾಸ್ಟ್ ಆಗೋ ಸಾಧ್ಯತೆ ಇರುತ್ತೆ. ನೆಕ್ಸ್ಟು ಹೇಳಿದ್ದಾರೆ, ಗ್ಯಾಸ್ ಲೀಕೇಜ್ ಆದಂಥ ಸಂದರ್ಭದಲ್ಲಿ ಯಾವುದೇ ಕಿಡಿ ಬರುವಂಥ ವಸ್ತುಗಳನ್ನು ನಾವು ಹಚ್ಚಬಾರ್ದು. ಆದಷ್ಟು
ಆಯ್ತು, ಬಿಡಿ ಬಿಡಿ, ಪರವಾಗಿಲ್ಲ, ಗಾಳಿಗೆಲ್ಲ ಆಗ್ತಿದೆ
ಇಲ್ಲೇ ಈ ಕಡೆ ನೋಡಿ, ಈಗ ಬೆಂಕಿ ಹೋಗ್ಬಿಡ್ತು ಅಲ್ವಾ? ಅದು ಯಾವಾಗ ಈ ತರ ಆಗುತ್ತೆ ಅಂದ್ರೆ ಇದು ನೆಂದಿರ್ಬೇಕು, ಫುಲ್ ನೆಂದಿದ್ರೆ ಈ ತರ ಆಗಲ್ಲ.
ಸರ್.
ಸರ್. ಬೆಡ್ ಸ್ಪ್ರೆಡ್, ಗೋಣಿ ಚೀಲ ಅಲ್ಲ ಸರ್.
ಈಗ ನಮಗೆ ಗೊತ್ತಾಗ್ಬೇಕಲ್ಲ.
ಆಯ್ತು ಅಂತಂತಂದ್ರೆ ಏನ್ ಮಾಡ್ಬೇಕು ಅಂತಂತಂದ್ರೆ ಇಡಬೇಕು.
ಯಾರಾದ್ರೂ ಬರ್ತೀರ ಸರ್, ಬರ್ರಿ.
ಭಯ ಇಲ್ಲ ಅಂತಂತಂದ್ರೆ ಗೋಣಿ ಚೀಲ.